ಮಿತ್ರರೇ ನಮಸ್ಕಾರ. ಮಿತ್ರರೇ, ಅಯೋಧ್ಯೆಯಲ್ಲಿ ರಾಮಮಂದಿರ ಯಶಸ್ವಿಯಾಗಿ ಉದ್ಘಾಟನೆ ಆಗಿದೆ. ಕಾಂಗ್ರೆಸ್ ನಾಯಕರ ಗೈರಿನ ನಡುವೆನೂ ಕೂಡ ರಾಮಲಲ್ಲನ ಮೂರ್ತಿ ಪ್ರತಿಷ್ಠಾಪನೆ ಅದ್ಧೂರಿಯಾಗಿ ನಡೆದಿದೆ. ಪ್ರಧಾನಿ ನರೇಂದ್ರ ಮೋದಿ ಹಾಗೆಯೇ uttar Pradesh ದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ನೇತೃತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ಪೂಜಾ ಕೈಂಕರ್ಯಗಳು ಎಲ್ಲವೂ ಕೂಡ ನೆರವೇರಿತ್ತು. ಅದಾದ ನಂತರ ಇದುವರೆಗೂ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಬಾಲರಾಮನ ದರ್ಶನವನ್ನು ಕೂಡ ಪಡೆದಿದ್ದಾರೆ. ಮಿತ್ರರೇ, ಅವತ್ತು ಅಂದರೆ ಜನವರಿ 22ನೇ ತಾರೀಕು ಅಯೋಧ್ಯೆ ರಾಮಮಂದಿರ ಉದ್ಘಾಟನೆ ಆಗಿತ್ತು. ಆ ಉದ್ಘಾಟನೆ ಸಂದರ್ಭದಲ್ಲಿ ವಿಶ್ವದಾದ್ಯಂತ ಸುಮಾರು 7,000ಕ್ಕೂ ಹೆಚ್ಚು ಗಣ್ಯರಿಗೆ ಆಹ್ವಾನವನ್ನು ನೀಡಲಾಗಿತ್ತು. ಜೊತೆಗೆ ಅನೇಕ ಸಂಘ ಸಂಸ್ಥೆಗಳು, ಸಂಘಟನೆಗಳ ಮುಖಂಡರು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಹಾಗೆಯೇ ಅನೇಕ ಸಾಧು ಸಂತರಾಗಿರ್ಬೋದು, ಬಾಲಿವುಡ್ನ ತಾರೆಯರಾಗಿರ್ಬೋದು, ವಿದೇಶದ ಗಣ್ಯರು ಎಲ್ಲರೂ ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇಷ್ಟು ಸಾವಿರಾರು ಸಂಖ್ಯೆಯಲ್ಲಿ ನೆರೆದಿದ್ದ ಗಣ್ಯರ ನಡುವೆ ಒಬ್ಬ ಮುಸ್ಲಿಂ ಮುಖಂಡರೊಬ್ಬರು ಭಾಗಿಯಾಗಿದ್ದರು. ಅವ್ರನ್ನ ನೋಡಿದಂತಹ ಒಂದಷ್ಟು ಗಣ್ಯರು ರಾಮ ಮಂದಿರವನ್ನು ವಿರೋಧ ಮಾಡ್ತಾ ಇದ್ದವರೇ ಮುಸ್ಲಿಮರು, ಆದರೆ ಆ ಒಂದು ಸಮುದಾಯಕ್ಕೆ ಸೇರಿದಂತಹ ಒಬ್ಬ ಮುಖಂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾದರೂ ಹೇಗೆ ಅನ್ನುವಂಥ ಒಂದು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇತ್ತು. ಸೊ ಆ ಒಂದು ಚರ್ಚೆ ಅದಲ್ಲಿಗೆ ಮಾತ್ರ ಸೀಮಿತ ಆಗಿತ್ತು. ಅದಾದ ನಂತರ ಆ ಮುಸ್ಲಿಂ ಮುಖಂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕಾರ್ಯಕ್ರಮ ಮುಗಿದ ಬಳಿಕ ರಾಮ ಮಂದಿರ ಹೋಗಿ ದರ್ಶನವನ್ನು ಮಾಡಿಕೊಂಡು ಎಲ್ಲವೂ ಕೂಡ ಬಂದಿದ್ದರು. ಅದಾದ ನಂತರ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಂತಹ ಮುಸ್ಲಿಂ ಮುಖಂಡನಿಗೆ ಈಗ ಬೆದರಿಕೆ ಕರೆ ಬರ್ತಾ ಇದೆ. ಮುಸ್ಲಿಂ ಅಂದರೆ ಕಟ್ಟ ಮುಸ್ಲಿಮರು ಯಾರಿದ್ರು ಅವರು ಹೇಳ್ತಾ ಇರುವಂಥದ್ದು, ಆ ಒಂದು ಮುಖಂಡ ಆ ಕಾರ್ಯಕ್ರಮಕ್ಕೆ ಹೋಗಿದ್ದು ಸರಿಯಲ್ಲ ಅನ್ನುವಂತಹ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಮುಸ್ಲಿಂ ಧರ್ಮಗುರು ಒಬ್ಬರ ವಿರುದ್ಧ ಫತ್ವಾವನ್ನು ಹೊರಡಿಸಿದ್ದಾರೆ. ಏನಕ್ಕೆ ಅಂತಂದರೆ, ನಾವು ಬಾಬ್ರಿ ಮಸೀದಿ ಧ್ವಂಸ ಮಾಡಿದ್ದು ಸರಿಯಲ್ಲ, ಅದು ಮಸೀದಿ ಇದ್ದಂತಹ ಜಾಗ, ಅಲ್ಲಿ ರಾಮ ಮಂದಿರವನ್ನು ಕಟ್ಟೋದು ಬೇಡ ಅಂಥೇಳಿ ನಾವು ವಿರೋಧವನ್ನು ಮಾಡ್ತಾ ಬರ್ತಾ ಇದ್ವಿ. ನಾವು ವಿರೋಧವನ್ನು ಮಾಡ್ತಿದ್ರೂ ಕೂಡ 22ನೇ ತಾರೀಕು ಪ್ರಾಣ ಪ್ರತಿಷ್ಠಾ ಸಂದರ್ಭದಲ್ಲಿ ಸಮಾರಂಭದಲ್ಲಿ ಅವರು ಭಾಗಿಯಾಗಿದ್ದಾರೆ, ಹೀಗಾಗಿ ನಾವು ಅವರಿಗೆ ಫತ್ವವನ್ನು ಹೊರಡಿಸಿದ್ದೀವಿ ಅನ್ನುವಂತಹ ಒಂದು ಮಾಹಿತಿಯನ್ನು ಮುಸ್ಲಿಂ ಒಂದಷ್ಟು ಮುಖಂಡರು ಮಾಡ್ತಿದ್ದಾರೆ. ಅಷ್ಟಕ್ಕೂ ಆ ಫತ್ವಕ್ಕೆ ಫತ್ವಾ ಹೊರಡಿಸಿದ್ದು ಬೇರೆ ಯಾರಿಗೂ ಅಲ್ಲ, ಮುಸ್ಲಿಂ ಧರ್ಮಗುರು ಆಲ್ ಇಂಡಿಯಾ ಇಮಾಮ್ ಆರ್ಗನೈಸೇಷನ್ನ ಮುಖ್ಯ ಇಮಾಮ್ ಆಗಿದ್ದಂತಹ ಡಾಕ್ಟರ್ ಇಮಾಮ್ Umer Ahmed Ilyasi ಅನ್ನುವಂಥವ್ರಿಗೆ. ಮಿತ್ರರೇ, ಉದ್ಘಾಟನೆಗೆ ಬಂದಂಥ ಸಂದರ್ಭದಲ್ಲೇ ಯಾರೂ ಕೂಡ ವಿರೋಧವನ್ನು ಮಾಡಿರಲಿಲ್ಲ. ಯಾಕೆ ಅಂತಂದರೆ ಶ್ರೀರಾಮ ಜನ್ಮಭೂಮಿ ತೀರ್ಥ ಕ್ಷೇತ್ರ ಟ್ರಸ್ಟ್ ಏನಿತ್ತು, ಆ ಒಂದು ಟ್ರಸ್ಟು ಅವರಿಗೆ ಆಹ್ವಾನವನ್ನು ಕೊಟ್ಟಿತ್ತು. ಅದರ ಆಧಾರದ ಮೇಲೇ ಇಲ್ಯಾಸಿ ಆ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರು. ಧರ್ಮಧರ್ಮಗಳ ನಡುವೆ ಕಿತ್ತಾಟ ಯಾವೂ ಕೂಡ ಬೇಡ, ಅವರೆಲ್ಲದರ ನಡುವೆ ಸಾಮರಸ್ಯ ಇರಬೇಕು ಅನ್ನುವಂಥ ಕಾರಣಕ್ಕೇ ಟ್ರಸ್ಟ್ ನೀಡಿದ್ದಂತಹ ಒಂದು ಆಹ್ವಾನವನ್ನು ಒಪ್ಪಿ ಅವರು ಕಾರ್ಯಕ್ರಮಕ್ಕೆ ಬಂದಿದ್ದರು. ಟ್ರಸ್ಟ್ ಯಾವಾಗ ಆಹ್ವಾನ ಪತ್ರ ಕೊಡ್ತು ತಕ್ಷಣವೇ ನಾವು ಒಪ್ಪಿರಲಿಲ್ಲ. ಒಂದು 2-3 ದಿನ ನಾನು ಆಲೋಚನೆಯನ್ನು ಮಾಡಿದ್ದೆ. ದೇಶದ ಸೌಹಾರ್ದತೆಗಾಗಿ ಅಯೋಧ್ಯೆಗೆ ಹೋಗೋದೇ ಸೂಕ್ತ ಅಂತ ಹೇಳಿ ನಾನು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಅಂಥೇಳಿ ಅವರು ಉದ್ಘಾಟನೆ ಬಳಿಕ ಕಾರ್ಯಕ್ರಮ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಯಾವಾಗ ಉದ್ಘಾಟನೆ ಕಾರ್ಯಕ್ರಮ ಮುಗೀತೋ, ಉದ್ಘಾಟನೆ ಕಾರ್ಯಕ್ರಮ ಆದ ನಂತರ ಅವರ ವಿರುದ್ಧ ಒಂದು ಫತ್ವವನ್ನು ಹೊರಡಿಸಿರುವಂಥದ್ದು. ಜೊತೆಗೆ ಯಾವಾಗ ಅವರು ಕಾರ್ಯಕ್ರಮದಿಂದ ಅಯೋಧ್ಯೆಯಿಂದ ತಮ್ಮ ಮನೆಗೆ ಬಂದರು, ಮನೆಗೆ ಬರ್ತಾ ಇದ್ದಂತೆಯೇ ಅವರಿಗೆ ಬೆದರಿಕೆ ಕರೆಗಳು ಕೂಡ ಬರ್ತಾ ಇದೆಯಂತೆ. ಬೇರೆ ಬೇರೆ ಅನ್ನೋನ್ ನಂಬರಿಂದ ಜೀವ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ ಅನ್ನುವಂಥ ಒಂದು ಮಾಹಿತಿಯನ್ನು ಸ್ವತಃ ಅವರು ತಿಳಿಸಿದ್ದಾರೆ. ಅವರಿಗೆ ಫತ್ವಾ ಹೊರಡಿಸಿದ ಬೇರೆ ಯಾರೂ ಅಲ್ಲ, ಮಫ್ತಿ ಕ್ಲಾಸ್ ಎಂಬ ಸಂಸ್ಥೆ ನಡೆಸ್ತಾ ಇದ್ದಂತಹ ಮುಫ್ತಿ ಸಬೀರ್ ಹುಸೇನಿ ಎನ್ನುವರು ಜನವರಿ 22ನೇ ತಾರೀಕು ಅಯೋಧ್ಯೆಗೆ ತೆರಳಿದ್ದಂತಹ ಇಲ್ಯಾಸಿ ವಿರುದ್ಧ ಫತ್ವವನ್ನು ಹೊರಡಿಸಿದ್ದಾರೆ. ಅವರಿಗೆ ಹೊರಡಿಸಿರುವಂತಹ ಒಂದು ಪತ್ರದಲ್ಲಿ ಕಾಪಿ ಅಂಥೇಳಿ ಅವರಿಗೆ ದೂಷಿಸಿ ಜೀವ ಬೆದರಿಕೆಯನ್ನು ಒಡ್ಲಾಗಿದೆ ಅನ್ನುವಂತಹ ಒಂದು ಸುದ್ದಿ ಇದೀಗ ಹರಿದಾಡ್ತಾ ಇದೆ. ಇಲ್ಯಾಸಿ ಅವರು ತನ್ನ ವಿರುದ್ಧ ಫತ್ವವನ್ನು ಏನು ಹೊರಡಿಸಲಾಗಿದೆ ಅದನ್ನು ಅವರು ಗಂಭೀರವಾಗಿ ಖಂಡಿಸಿದ್ದಾರೆ. ದೇಶದ ಒಗ್ಗಟ್ಟು ಮತ್ತು ಸಾಮರಸ್ಯಕ್ಕಾಗಿ ನಾನು ಆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಜೊತೆಗೆ ನಾನು ಕಾರ್ಯಕ್ರಮಕ್ಕೆ ಹೋದಂಥ ಸಂದರ್ಭದಲ್ಲಿ ಟ್ರಸ್ಟ್ ವತಿಯಿಂದ ನನ್ನನ್ನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೂಡ ಮಾಡಲಾಗಿತ್ತು. ಪ್ರಾಣ ಪ್ರತಿಷ್ಠಾಪನೆ ಹೋಗಿದ್ದಕ್ಕೆ ನಾನು ಕ್ಷಮೆಯನ್ನು ಕೂಡ ಕೇಳೋದಿಲ್ಲ ಅಥವಾ ರಾಜೀನಾಮೆಯನ್ನು ಕೂಡ ಕೊಡೋದಿಲ್ಲ. ನಾನು ಯಾವ್ದಾದ್ರು ತಪ್ಪು ಮಾಡಿದರೆ ತಾನೇ ನಾನು ರಾಜೀನಾಮೆ ಅಥವಾ ಕ್ಷಮೆಯನ್ನು ಕೇಳಬೇಕು. ನಾನು ಯಾವುದೇ ರೀತಿಯಾದಂಥ ತಪ್ಪು ಏನೂ ಕೂಡ ಮಾಡಿಲ್ಲ, ಹಾಗಾಗಿ ನಾನು ಕ್ಷಮೆಯನ್ನು ಕೂಡ ಕೇಳೋದಿಲ್ಲ, ಜೊತೆಗೆ ನಾನು ರಾಜೀನಾಮೆಯನ್ನು ಕೂಡ ಕೊಡೋದಿಲ್ಲ. ಯಾರು ನನಗೆ ಬೆದರಿಕೆಯನ್ನು ಒಡ್ಡಿದಾರೋ, ಜೀವ ಬೆದರಿಕೆ ಹಾಕ್ತಾರೋ ಅಥವಾ ನನ್ನ ವಿರುದ್ಧ ಫತ್ವವನ್ನು ಹೊರಡಿಸಿದಾರೋ ಯಾರು ನನ್ನ ಕಾಫಿರ್ ಅಂಥೇಳಿ ದೂಷಣೆಯನ್ನು ಮಾಡಿದಾರೋ ಅವ್ರನ್ನ ನಾನು ಪ್ರೀತಿಸ್ತೀನಿ, ಅವರಿಗೆ ಪ್ರೀತಿಯ ಸಂದೇಶವನ್ನು ಕೊಡ್ತೀನಿ ಅನ್ನುವಂತಹ ಒಂದು ಮಾತನ್ನು ಇಲ್ಯಾಸಿ ಹೇಳಿದ್ದಾರೆ. ಜೊತೆಗೆ ಇನ್ನೊಂದು ಮುಖ್ಯವಾದಂಥ ಅಂಶ ಏನು ಅಂತಂದರೆ, ಭಾರತ ದೇಶದಲ್ಲಿ ಇದೇ ಮೊದಲ ಬಾರಿಗೆ ಪ್ರಧಾನ ಇಮಾಮ್ ವಿರುದ್ಧ ಫತ್ವಾ ಹೊರಡಿಸಿರುವಂಥದ್ದು ಇದೇ ಮೊದಲ ಪ್ರಕರಣ. ಹೀಗಾಗಿ ಅವರು ನಾನು ರಾಜೀನಾಮೆ ಕೊಡೋದಿಲ್ಲ ಅಂತ ಹೇಳಿದ್ದಾರೆ, ಕ್ಷಮೆಯನ್ನು ಕೂಡ ಕೇಳೋದಿಲ್ಲ ಅಂತ ಹೇಳಿದ್ದಾರೆ. ಯಾರು ನನ್ನನ್ನು ದ್ವೇಷಿಸ್ತಾರೆ ಅಥವಾ ನನ್ನನ್ನು ವಿರೋಧ ಮಾಡ್ತಾರೆ ಅವರು ಭಾರತದಲ್ಲಿರೋದಕ್ಕಿಂತ ಪಾಕಿಸ್ತಾನಕ್ಕೆ ಹೋಗಲಿ ಅನ್ನುವಂತಹ ಒಂದು ಸಲಹೆಯನ್ನು ಕೂಡ ಕೊಟ್ಟಿದ್ದಾರೆ. ಭಾರತ ಇಸ್ಲಾಮಿಕ್ ರಾಷ್ಟ್ರ ಅಲ್ಲ, ನಾನು ಇದು ಹಿಂದೂಗಳ ರಾಷ್ಟ್ರ, ಅಂದರೆ ಎಲ್ಲ ಸರ್ವಧರ್ಮಗಳು ಕೂಡ ಇಲ್ಲಿ ಅನ್ಯೋನ್ಯವಾಗಿ ಜೀವನವನ್ನು ನಡೆಸ್ತಾ ಇರುವಂತಹ ರಾಷ್ಟ್ರ. ಹೀಗಾಗಿ ನಾನು ಹೋಗಿದ್ದು ತಪ್ಪಿಲ್ಲ, ಸೊ ಕ್ಷಮೆನೂ ಕೂಡ ಕೇಳೋದಿಲ್ಲ. ಮುಖ್ಯ ಮೌಲ್ವಿ ಹುದ್ದೆಯಿಂದನೂ ಕೂಡ ಕೆಳಗಿಳಿಯೋದಾಗಲಿ ಅಥವಾ ಅವರು ಹೇಳಿದ್ದಾರೆ ಅಂತೇಳಿ ನಾನು ಹೆದರ್ಕೊಳ್ಳೋದಾಗಲಿ ಯಾವುದನ್ನು ಕೂಡ ಮಾಡೋದಿಲ್ಲ. ನನ್ನ ಯಾರು ದ್ವೇಷ ಮಾಡ್ತಾರೆ ಅವ್ರಿಗೆ ಬೇಕಾದರೆ ಅವರು ಪಾಕಿಸ್ತಾನಕ್ಕೆ ಹೋಗಲಿ. ಯಾರು ನನಗೆ ಬೆದರಿಕೆ ಹಾಕಿದ್ದಾರೆ ಅಥವಾ ಫತ್ವಾ ಹೊರಡಿಸಿದ್ದಾರೆ ಅವ್ರ ವಿರುದ್ಧ ನಾನು ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡ್ತೀನಿ ಅನ್ನುವಂತಹ ಒಂದು ಮಾತನ್ನು ಹೇಳಿದ್ದಾರೆ. ಅದ್ರ ಜೊತೆಗೆ ದೆಹಲಿ ಪೊಲೀಸರಿಗಾಗಿರ್ಬೋದು, ಜೊತೆಗೆ ಗೃಹ ಕಾರ್ಯದರ್ಶಿಗೂ ಕೂಡ ಅವರು ದೂರನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ನಾನು ಕಾರ್ಯಕ್ರಮಕ್ಕೆ ಹೋಗಿದ್ದಕ್ಕೆ ನನಗೆ ಜೀವ ಬೆದರಿಕೆಗಳು ಬರ್ತಾ ಇದೆ, ಕ್ರಮವನ್ನು ಕೈಗೊಳ್ಳಿ ಅಂಥೇಳಿ ಒಂದು ಮನವಿಯನ್ನು ಮಾಡಿದ್ದಾರೆ. ಸೊ ಇದು ಫತ್ವಾ ಹೊರಡಿಸಿದ್ದರ ವಿರುದ್ಧ ಮೊಹಮ್ಮದ್ ಇಲ್ಯಾಸಿ ಅವರ ಮಾತುಗಳು. ಸೊ ಮಿತ್ರರೇ, ನಿಮಗೆ ಶ್ರೀರಾಮ ಮಂದಿರಕ್ಕೆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ತೆರಳಿದ್ದಂತಹ ಇಲ್ಯಾಸಿ ವಿರುದ್ಧ ಫತ್ವಾ ಹೊರಡಿಸಿರುವಂಥದ್ದು, ಜೊತೆಗೆ ಜೀವ ಬೆದರಿಕೆ ಹಾಕಿರುವಂಥದ್ದು ಸರಿನಾ ತಪ್ಪಾ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ. ಧನ್ಯವಾದ.